Hi, welcome back. ಈ ವಿಡಿಯೋದಲ್ಲಿ ನಾನು ಜೀರಿಗೆ ಕಷಾಯ ತೋ ಮಾಡೋದು ಮತ್ತು ಹಾಗೆ ಒಂದಷ್ಟು ವಿಷಯಗಳನ್ನು ಶೇರ್ ಮಾಡಿದ್ದೇನೆ. ಜೀರಿಗೆ ಕಷಾಯ ಬಾಣಂತಿಯರು ಕುಡಿದ್ರೆ ಹೇಗೆ ಅಂತ ಹೇಳಿಬಿಟ್ಟು ತೋರಿಸಿದ್ದೇನೆ. ಇಲ್ಲಿ ಒಂದು ಚಮಚ ಆಗುವಷ್ಟು ಜೀರಿಗೆಯನ್ನು ತಗೊಂಡು ಅದನ್ನು ಹುರಿದು ಹುರಿತಾ ಇದ್ದೇನೆ. ಇಲ್ಲಿ ಅಮ್ಮ ಹುರಿದು ಕೊಡ್ತಾ ಇದ್ದಾರೆ ನನಗೆ. ಅದು ಮಕ್ ಅಮ್ಮನಿಗೆ ಗ್ಯಾಸ್ ಆದರೆ ಮಕ್ಕಳಿಗೆ ಕೂಡ ಹಾಲು ಕೊಡುವ ಕಾರಣ ಗ್ಯಾಸ್ ಆಗ್ತದೆ, ಕೋಲಿಕ್ ಅಂತ ಹೇಳ್ತಾರೆ. ಮಕ್ಕಳು ತುಂಬ ಅಳ್ತಾರೆ ಒಂದು ಆರು ಏಳನೇ ವಾರ ಎಲ್ಲ ಆಗುವಾಗ ಅವರಿಗೆ ಗ್ಯಾಸ್ ಆಗ್ತದೆ. ಗ್ಯಾಸ್ ರಿಲೀಸ್ ಮಾಡಬೇಕು ಅಂದರೆ ಜೀರಿಗೆಯನ್ನು ಹೀಗೆ ಹುರ್ಕೊಂಡು ಕಷಾಯ ಮಾಡಿಕೊಳ್ಬೇಕು. ಮತ್ತು ಒಂದು ಲೋಟ ನೀರು ಹಾಕ್ಕೊಳ್ಬೇಕು ಪಾತ್ರೆಗೆ. ನಾನು ಸ್ವಲ್ಪ ಬಿಸಿ ಬಿಸಿ ನೀರು, ತಣ್ಣ ಅಂದರೆ ತಣ್ಣಗಿರುವ ನೀರು ತೊಗೊಂಡು ಮತ್ತೆ ಕುದಿಸಿದ್ರು ಇತ್ತು, ಹಾಗೆ ಬಿಸಿ ನೀರೇ ತಗೊಂಡದ್ದು. ಹಾಗೆ ಹುರಿದ ಜೀರಿಗೆಯನ್ನು ಹಾಕ್ಕೊಳ್ಳೋದು ಅದಕ್ಕೆ, ಆಯಿತಾ. ಜೀರಿಗೆ ಹಾಕ್ಕೊಂಡು ಒಂದು ಲೋಟ ನೀರು ಅರ್ಧ ಲೋಟ ಆಗುವಲ್ಲಿವರೆಗೆ ಅದನ್ನು ಬತ್ತ ಬತ್ತಲಿಕ್ಕೆ ಅಂದರೆ ಕಡಿಮೆ ಆಗಬೇಕು, ಅದು ಕುದಿದು ಕುದಿದು ಕಡಿಮೆ ಆಗಬೇಕು. ಅಲ್ಲಿವರೆಗೆ ಮಾಡಿ ಅಮ್ಮ ಕುಡಿದ್ರೆ ಮಕ್ಕಳಿಗೆ ಕೂಡ ಗ್ಯಾಸ್ ಆದರೆ ಮತ್ತು ಅಮ್ಮನಿಗೆ ಕೂಡ ಹೀಟ್ ಆದರೆ ಕಡಿಮೆ ಆಗ್ತದೆ ಅಂತ ಇದಾಗ ಹೇಳ್ತಾರೆ. ನೋಡಿ, ಈಗ ಇಷ್ಟು ಕೆಂಪು ಈ ಕಲರ್ ಬಂದಿದೆ ಹೀಗೆ. ಸೊ ಏನಂತ ಹೇಳಿದರೆ, ಹೀಗೆ ಅದನ್ನು ಬತ್ತಿಸಿ ಅರ್ಧ ಒಂದು ಗ್ಲಾಸ್ ನೀರಿಟ್ಟದ್ದು ಅರ್ಧ ಗ್ಲಾಸಿಗೆ ಆಗಿದೆ, ಹಾಗೆ ಮಾಡಬೇಕು. ನೋಡಿ, ಇಷ್ಟ ಆಗಿದೆ. ಅದಾದಮೇಲೆ ನಾವು ಬ್ರೆಡ್ ರೋಸ್ಟ್ ಮಾಡಿದೆ. ಇದೊಂದು ನಾವು ಸಣ್ಣದಿರುವಾಗೆಲ್ಲ ಮಾಡಿ ತಿಂತಾ ಇದ್ದೇವಲ್ಲ, ಒಂಥರ ಒಳ್ಳೆಯ ಮೆಮೊರಿ ಇದು. ತುಂಬ ಅಂದರೆ ನಾನು ಬ್ರೆಡ್ಡೆಲ್ಲ ತು ಈಗ ತುಪ್ಪ ಊಟ ಮಾಡುವಾಗ ತುಪ್ಪ ಊಟ ಮಾಡ್ಬೋದು. ಹಾಗೆ ಗೋಧಿ ಬ್ರೆಡ್ ಇದು ಸ್ನ್ಯಾಕ್ಸಿಗೆ ಬೇರೆ ಎಂತ ತಿನ್ನಲಿಕ್ಕೆ ಆಗೋದಿಲ್ಲಲ್ಲ, ಹಾಗಾಗಿ ಇದನ್ನು ಮಾಡ್ತಾ ಇದ್ದೇನೆ. ಅಮ್ಮ ಮಾಡಿ ಕೊಡ್ತಾಯಿದ್ರು ನನಗೆ. ಈಗ ಆಲ್ಮೋಸ್ಟ್ ನಲವತ್ತು ದಿನ ಆಯಿತು, ಹಾಗಾಗಿ ಇನ್ನು ನಾನು ಸ್ವಲ್ಪ ಸ್ವಲ್ಪ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ. ಈಗ ಒಂದು ದೋಸೆ ಮಾಡುವ ರೆಸಿಪಿ ನೋಡುವ. ಒಂದು ಕಾಲು ಕಪ್ ಅಕ್ಕಿಯನ್ನು ನಾನಿಲ್ಲಿ ಹಾಕಿದ್ದೇನೆ. ಅದಕ್ಕೆ ಒಂದು ಸ್ಪೂನ್ ಎರಡು ಸ್ಪೂನ್ ಆಗುವಷ್ಟು ಅಂದಾಜು ಕಾಲು ಕಪ್ಪು ಉದ್ದಿನಬೇಳೆ, ಕಾ ಒಂದು ಸ್ವಲ್ಪ ಒಂದೆರಡು ಚಮಚ ಕಡಲೆಬೇಳೆ ಹಾಕಿ ತೊಳೆದು ನೆನೆ ಹಾಕಿ ಇಟ್ಟಿದ್ದೇನೆ. ಬೀಟ್ರೂಟನ್ನು ಮಿಕ್ಸರ್ ಜಾರಿಗೆ ಹಾಕಿ ಈ ಥರ ರುಬ್ಬಿಕೊಳ್ಬೇಕು. ಒಂದು ಬೀಟ್ರೂಟ್ ತಗೊಂಡಿದ್ದೇನೆ ನಾನು. ಮತ್ತು ಅದಕ್ಕೆ ನಾವು ನೆನೆಸಿ ತೊಳೆದಿಟ್ಟಂಥ ಅಕ್ಕಿ, ಕಡಲೆಬೇಳೆ, ಉದ್ದಿನಬೇಳೆಯನ್ನು ಹಾಕಬೇಕು. ಹಾಕಿ ಮತ್ತೆ ಅದನ್ನು ರುಬ್ಬಿಕೊಳ್ಳೋದು. ಬೀಟ್ರೂಟನ್ನು ಯಾಕೆ ಮೊದಲೇ ರುಬ್ಬೋದು ಅಂತ ಹೇಳಿದರೆ ಅದು ಅಕ್ಕಿ ಜೊತೆ ಆಗುವಾಗ ನುಣ್ಣಗಾಗೋದಿಲ್ಲ, ಒಂದು ಸ್ವಲ್ಪ ಪೀಸ್ ಪೀಸ್ ಥರ ಉಳ್ಕೊಳ್ತದೆ. ಅದಕ್ಕೋಸ್ಕರ ನಾವು ಮೊದಲೇ ರುಬ್ಬಿಕೊಳ್ಳೋದು. ಈಗ ಹೀಗೆ ಅದನ್ನು ಹಾಕಿ ನೋಡಿ, ಹೀಗೆ ಆಯಿತು, ಹಿಟ್ಟು ಈ ಥರ ಬಂತು. ಇದಾದ ಮೇಲೆ ಮಾರನೇ ದಿನ ನಾನು ಅದನ್ನು ಹೊರಗೆ ಇಟ್ಟಿದ್ದೆ. ಹುಳಿ ಬರಲಿಕ್ಕೆ ಅಂತ ಅಲ್ಲ, ಸ್ವಲ್ಪ ಉದ್ದ ಹಾಕಿದ ಕಾರಣ ಸ್ವಲ್ಪ ಕಣ್ಣು ಕಣ್ಣು ಬೀಳ್ತದೆ.
ಮತ್ತು ಚುಟ್ ಇದು ಏನು ಸ್ವಲ್ಪ ಇದು ಮಾಡಿ ಕಾವಲಿಯನ್ನು ಇದು ಮಾಡಿ ಈಗ ದೋಸೆ ರೆಡಿ ಮಾಡಿಕೊಳ್ಳೋದು. ಹೀಗೆ ಟೇಸ್ಟ್ ಆಗ್ತದೆ. ನಮಗೆ ಬೀಟ್ರೂಟೆಲ್ಲ ಹಾಗೆ ತಿನ್ನಲಿಕ್ಕೆ ಅಷ್ಟು ಒಳ್ಳೆಯದಾಗೋದಿಲ್ಲ. ಅಂದರೆ ಪದಾರ್ಥ ಬೇಸಿಕಲಿ ನನಗೆ ಬೀಟ್ರೂಟ್ ಅಷ್ಟೊಂದು ಇಷ್ಟ ಅಂತಿಲ್ಲ, ಬೀಟ್ರೂಟ್ ಸಾಂಬಾರೆಲ್ಲ ಅಷ್ಟು ಇಷ್ಟ ಅಂತಿಲ್ಲ. ಹಾಗೆ ತಿನ್ನಲಿಕ್ಕೆ ಇದಾದರೆ ಈ ಥರ ದೋಸೆ ಎಲ್ಲ ಮಾಡಿದರೆ ನಮಗೆ ಒಳ್ಳೆ ಏನು ಹೊಟ್ಟೆಗೆ ಚೆನ್ನಾಗಿ ಹೋಗ್ತದೆ ಅಂತೇಳಿ ಅಷ್ಟೇ. ಬೇಸಿಕಲಿ ನಾನೀಗ ಉದ್ದು ಎಲ್ಲ ತಿನ್ನೋದಿಲ್ಲ, ಯಾಕಂದರೆ ಡೆಲಿವರಿ ಆದಮೇಲೆ ಅಷ್ಟು ಬೇಗ ಉದ್ದು ಉದ್ದು ನಂಜು ಅಂತ ಹೇಳ್ತಾರೆ, ಮತ್ತು ಗ್ಯಾಸ್ ಕೂಡ, ಹಾಗಾಗಿ ತಿನ್ನೋದಿಲ್ಲ. ನಾನು ಸುಮ್ಮನೆ ರೆಸಿಪಿಗೆ ಟ್ರೈ ಮಾಡಿದ್ದಷ್ಟೇ, ಅಮ್ಮ ಇದ್ರಲ್ಲ ಅಮ್ಮನ ಹತ್ರ ಹೇಳಿ ಮಾಡಿಸಿದ್ದಷ್ಟೇ, ಹಾಗೆ ಅಷ್ಟೇ, ಬೇರೇನಿಲ್ಲ. ಎರಡು ಬದಿ ಬೇಯಿಸ್ಕೊಳ್ಬೇಕು, ಎರಡು ಬದಿ ಬೇಯಿಸ್ಕೊಳ್ಬೇಕು. ಕ್ರಿಸ್ಪಿಯಾಗಿ ಆಗಿ ಮಾಡಲಿಕ್ಕೆ ಅಂದರೆ ಕಡಲೆಬೇಳೆ ಹಾಕಿದ ಕಾರಣ ಕ್ರಿಸ್ಪಿ ಆಗ್ತದೆ. ಒಂದೇ ಬದಿ ಕೂಡ ಬೇಯಿಸಿಕೊಳ್ಬೋದು. ಹಾಗೆ ನೋ ಹೀಗೆ ಮಾಡಿದರೆ ಆಯಿತು. ನನಗೆ ಸ್ವಲ್ಪ ಗಂಟಲು ನನಗೆ ಸಹ ಕರ ಕರ ಹೇಳ್ತಾ ಇತ್ತು. ಹಾಗಾಗಿ ನಾನು ಮಗು ಮಗನಿಗೆ ಹಾಲು ಕುಡಿಸೋದ್ರಿಂದ ಒಳ್ಳೆ ಮೆಣಸಿನ ಕಷಾಯ ಮಾಡಿಕೊಳ್ತಾ ಇದ್ದೇನೆ. ಒಳ್ಳೆ ಮೆಣಸೊಂದಿಷ್ಟು, ಅದಕ್ಕೆ ಜೀರಿಗೆ ಹಾಕಿ ಅದನ್ನು ಫ್ರೈ ಮಾಡೋದು ಮಾಡಿಕೊಳ್ತಾ ಇದ್ದೇನೆ. ಇದು ಅದೇ ಅಮ್ಮ ಮಾಡ್ತೀನಿ ಹೇಳಿದರು, ನಾನು ಸ್ವಲ್ಪ ಓಡಾಡಲಿಕ್ಕೆ ಸ್ಟಾರ್ಟ್ ಮಾಡುವ ಅಂತೇಳಿ. ಒಂದೇ ಸಲಕ್ಕೆ ಓಡಾಡಲಿಕ್ಕೆ ಸ್ಟಾರ್ಟ್ ಮಾಡುವಾಗ ಮತ್ತು ಸುಸ್ತಾಗ್ತದೆ, ಹಾಗಾಗಿ ಸ್ವಲ್ಪ ಸ್ವಲ್ಪ ಓಡಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಹಾಗಾಗಿ ನಾನು ಇದು ಗೆಣಮೆಣಸಿನ ಕಷಾಯ ಮಾಡಲಿಕ್ಕೆ ಅಂತೇಳಿ ಇಲ್ಲಿ ರೆಡಿ ಮಾಡಿಕೊಳ್ತಾ, ಈಗ ಕಷಾಯ ಅಲ್ಲ ಸಾರು ರಸಮ್ ಮಾಡಬೇಕು ಅಂತ. ಸ್ವಲ್ಪ ಅದು ವೆದರ್, ನಿನ್ನೆ ಬೆಂಗಳೂರಲ್ಲಿ ಮಳೆ ಇತ್ತು, ಈ ಟೈಮಲ್ಲೂ ಮಳೆ ಬರೋದು ನನಗೆ ಅಂದರೆ ಎಂತ ಅಂತ ಇತ್ತು. ನಿನ್ನೆ ಮಳೆ ಇತ್ತು, ಇವತ್ತು ಬಿಸಿಲಿತ್ತು ತುಂಬ. ಹಾಗಾಗಿ ಸ್ವಲ್ಪ ಗಂಟಲು ಕರ ಕರ ಹೇಳ್ತಾ ಉಂಟು. ಹಾಗಾಗಿ ನಾನು ಇನ್ನು ನನಗೆ ಶೀತ ಕೋಲ್ಡ್ ಎಂತಾದರೂ ಆಗಿ ಮತ್ತು ಮಗನಿಗೂ ಆಗೋದು ಬೇಡ ಅಂತೇಳಿ ಸೇಫ್ಟಿಗೆ ನಾನು ಇದು ಗೆಣಮೆಣಸು ಅಂದರೆ ಕಾಳು ಮೆಣಸಿನ ಸಾರು ರಸಮ್ ಮಾಡ್ಕೊಳ್ತಾ ಇದ್ದೇನೆ. ಅಮ್ಮನ ಹತ್ರ ಹೇಳಿದೆ ಇವತ್ತು ನಾನೇ ಮಾಡ್ತೇನೆ ಅಂತೇಳಿ. ಸ್ವಲ್ಪ ಸ್ವಲ್ಪ ಓಡಾ ಒಂದೇ ಸಲಕ್ಕೆ ಮತ್ತೆ ಓಡಾಡುವಾಗ ಮೈಕೈ ನೋವು ಸ್ಟಾರ್ಟ್ ಆಗೋದು ಬೇಡ ಅಂತೇಳಿ ಸ್ವಲ್ಪ ಸ್ವಲ್ಪ ಆಚೆ ಈಚೆ ಹೋಗಲಿಕ್ಕೆ ಪ್ರಯತ್ನ ಪಡುವ ಅಂತೇಳಿ. ಹಾಗೆ
ಕಾಳು ಮೆಣಸು ಮತ್ತು ಜೀರಿಗೆಯನ್ನು ಹೀಗೆ ಹುರಿದು ಮತ್ತು ಹೀಗೆ ಹುಡಿ ಮಾಡಿಕೊಳ್ಬೇಕು. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋದು ಮತ್ತು ಬೆಲ್ಲ ಕೂಡ ಹಾಕಿಕೊಳ್ಬೇಕು.
ಬೆಲ್ಲ ಯಾಕೆ ಅಂತ ಹೇಳಿದರೆ ಅದು ಖಾರ ಇರ್ತದೆ, ಹಾಗೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಬೇಕು. ಮತ್ತು ಕುದಿಸಬೇಕು ಚೆಂದ. ಮತ್ತು ಲಾಸ್ಟಿಗೆ ಲಿಂಬೆ ರಸ ಗ್ಯಾಸ್ ಆಫ್ ಮಾಡಿ ಹಾಕಿಕೊಳ್ಳೋದು.
ಮತ್ತು ನಾನು ಹಳೆ ವಾಷಿಂಗ್ ಮಿಷಿನ್ ಹಾಳಾಗಿದೆ ಅಂತ ಹೇಳಿದ್ದೆ ಅಲ್ವಾ, ಈಗ ಹೊಸತು I F B ಅವ್ರದ್ದು ತಗೊಂಡಿದ್ದೇವೆ. ಈಗ ಇನ್ಸ್ಟಲೇಷನ್ ಕೂಡ ಆಗಿದೆ. ನಿಮಗೆ ವಿಡಿಯೋ ಅಪ್ಲೋಡ್ ಆಗೋ ಹೊತ್ತಿಗೆ ಇನ್ಸ್ಟಲೇಷನ್ ಆಗಿ ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಮೊದಲು ಸುವರ್ಣ ಸೂಪರ್ ಸ್ಟಾರ್ಲಿ ಸಿಕ್ಕಿದ್ದು, ಇನ್ನೊಂದಿತ್ತು, ಅದನ್ನು ಕೂಡ ಯೂಸ್ ಮಾಡ್ತಿದ್ದೇವೆ. ಎರಡಿದೆ ಈಗ, ಅದು ಕೂಡ ಉಂಟು, ಇದು ಕೂಡ ಹೊಸತು ಉಂಟು. ಈಗ ಫ್ರಂಟ್ ಲೋಡಿದ್ದು ಹಳತ್ತು ಹಾಳಾಗಿತ್ತು, ಹಾಗೆ ಈಗ ಇದು ಸುವರ್ಣ ಸೂಪರ್ ಸ್ಟಾರಲ್ಲಿ ಸಿಕ್ಕಿದ್ದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you so much. See you in the next video. Bye bye.